karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ತಮ್ಮ ಹತ್ರನೂ ಕೂಡ ಮನವಿ ಸಲ್ಲಿಸಿದ್ರು, ಈ ಯೋಜನೆ ಕೈ ಬಿಡಬೇಕು ಅಂತ ಆಗ್ರಹಿಸ್ತೀರಿ ಸರ್.
ಸರ್, ಇದ್ರ ಬಗ್ಗೆ ನಾನು ಸೂಕ್ತವಾದ ವ್ಯಕ್ತಿ ಎಲ್ಲ ತೀರ್ಮಾನ ತಗೊಳಕ್ಕೆ ಸರ್ಕಾರ ತೀರ್ಮಾನ ತಗೋತದೆ.
ಅಲ್ಲ, ತಾವು ಶಾಸಕರಲ್ವ ಸರ್?
ಕೇಳಿ ಶಾಸಕರಿದ್ರು ಕೂಡ ಇದು ಅಕ್ವೈರ್ ಆಗಿರೋದು ಈಗಲ್ಲ, ಕುಮಾರಸ್ವಾಮಿ ಅವ್ರ ಕಾಲದಲ್ಲೇ ಇದು ಅಕ್ವೈರ್ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಭಿನ್ನವಾದಂತ ಅಭಿಪ್ರಾಯಗಳಿದಾವೆ. ಕೆಲವರು ನಮ್ಗೆ ಒಳ್ಳೆ ರೇಟ್ ಕೊಡ್ಸಿ ಅಂತ ಕೆಲವರು ಅಭಿಪ್ರಾಯ, ಕೆಲವರು ಕೈ ಬಿಡಿಸಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಮಾಡ್ತಾರೆ ತೀರ್ಮಾನ ತಗೊಂತಾರಲ್ಲ ಅವ್ರು.
ಈಗ ಅವ್ರೊಂದು ಏನ್ ಹೇಳ್ತಿರೋದಂದ್ರೆ ಸರ್, ಬಹುತೇಕ ಅಲ್ಲ ಬಹುತೇಕ ರೈತರು ನಾವು ಈ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿದೀವಿ, ಯಾರು ಒಬ್ಬರು ರೈತರು ಈ ತರ ಕೊಟ್ಟರೆ ಒಂದು ದಾಖಲೆ ಕೊಡಿ ಅಂತ ಕೇಳ್ತಿರೋದು.
ಈಗ ಇದೇ ರೈತರು ಇದೇ ರೀತಿ ಅವಾಗ ಕುಮಾರಸ್ವಾಮಿ ಅವ್ರ ಕಾಲದಿಂದ ಹೋರಾಟ ಮಾಡಿದ್ರೆ ಇದಕ್ಕೊಂದು ಅಂತಿಮ ರೂಪ ಬರ್ತಿತ್ತೇನೋ. ಈಗ ಅವತ್ತಿಂದ ಹೋರಾಟ ಆಗ್ಲಿಲ್ಲ. ಈಗ ಇದಕ್ಕೆ ಅಂತಿಮ ಅಂತಿಮ ರೂಪ ಕೊಡಕ್ ಹೋದಂತ ಸಂದರ್ಭದಲ್ಲಿ ಇವೆಲ್ಲ ಸೃಷ್ಟಿಯಾಗಿದೆ. ನೋಡೋಣ, ಮಾತಾಡ್ಬಿಟ್ಟು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಅದೇ ಸರ್, ಕಾಂಗ್ರೆಸ್ ಸರ್ಕಾರ ಇದೆ ಅಂತಾನೆ ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಆ ತರ ಪ್ರಶ್ನೆ ಅಲ್ಲ ರೀ, ಇದು ಆಗಿದ್ದು ಎರಡ್ ಸಾವಿರದ ಏಳರಲ್ಲಿ ಆಗಿದ್ದು. ಅವಾಗ್ಲಿಂದ ಸ್ವಲ್ಪ ಉಗ್ರವಾದಂತ ಪ್ರತಿಭಟನೆ ಆಗಿರೋ ಕೈ ಮುಗ್ ಕೈ ಬಿಟ್ಟೆ ಬಿಡೋರು. ಅವಾಗಿಂದ ಸುಮ್ಮನೆ ಆಗ್ಬಿಟ್ರು. ಅವಾಗ ಒಂದ್ ಸಾವಿರ ಎಕರೆ ಇವರು ಅಕ್ವೈರ್ ಮಾಡ್ಕೊಂಡ್ರು, ಯಾರು ಕೆ ಡಿ ಬಿನವರು. ಅವಾಗ್ಲೂ ರೈತರು ಏನು ಪ್ರತಿಭಟನೆ ಮಾಡ್ಲಿಲ್ಲ. ಅವಾಗ ನಾನ್ ಪ್ರತಿಭಟನೆ ಮಾಡಿದೆ, ಆದ್ರೆ ರೈತರು ಅದಕ್ಕೆ ಸಾಥ್ ಕೊಡ್ಲಿಲ್ಲ. ನಾನೇನು ಸುಮ್ಮನೆ ಆಗೋದೆ ಆಮೇಲೆ, ನಾನು ನನ್ನ ಕೈಲಿ ಆಗಲ್ಲ ಅಂತ.
ಈಗ ನಿಮ್ ಸ್ಟ್ಯಾಂಡ್ ಏನ್ ಸರ್?
ನಮ್ ಸ್ಟ್ಯಾಂಡ್ ನಾನು ಏಕೈಕ ತೀರ್ಮಾನ ತಗೊಳಕ್ ಸರ್ಕಾರದಲ್ಲಿ ಇದ್ದೀನಿ, ನಾನು ಸುಮ್ ಸುಮ್ಮನೆ ಏನೇನೋ ಮಾಡಕ್ಕಾಗಲ್ಲ.
ಅಲ್ಲ, ಸರ್ಕಾರಕ್ಕೆ ಹೇಳ್ತೀರಾ ಸರ್
ಅಲ್ಲ ಸರ್, ತಾವ್ ಹೇಳ್
ಹಾ ಸರ್, ರೈತರ ಪರವಾಗಿ ಹೇಳ್ತೀನಿ ಸರ್ಕಾರಕ್ಕೆ.
ರೈತರು ಪರವಾಗಿ ಅಂತ? ಸೋಲೂರೇನೋ, ಸೋಲೂರು ಹೋಬಳಿ ನೆಲಮಂಗ್ಲಕ್ಕೇನೋ ಸೇರ್ಕೊಂಡಿದ್ದೇನೋ ಕ್ಯಾಬಿನೆಟ್ ಅಲ್ಲಿ.
ಸೋಲೂರು ಹೋಬಳಿ ಸೇರ್ಕೊಳ್ಳುತ್ತೆ ಸರ್. ಹೈಕಮಾಂಡದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ.
ಇರ್ಲಿ ಬಿಡಿ, ಒಳ್ಳೇದಾಯ್ತು ಅಂತ ಸೇರ್ಕೊಳ್ಳಿ, ಏನ್ ತಪ್ಪೇನದ? ನಾವು ಬೇಡ ಅಂತ ಹೇಳಿದ್ದು, ಅವರು ಶಾಸಕರು ಅವರೆಲ್ಲ ಸೇರ್ಕೊಂಡು ನಾವು ಸೇರ್ಸ್ಕೊಳ್ಳೇಬೇಕು ಅಂತ ಹೇಳಿ. ಸೋಲೂರು ಹೋಬಳಿ ಅದು ನಮ್ ತಾಲೂಕಿತ್ತು, ಬಟ್ ಕ್ಷೇತ್ರ ಬಂದು ಇದಿತ್ತು, ಸೇರ್ಸ್ಕೊಂಡಿದ್ದೇವೆ ಅಂತ ತೊಂದರೆ ಇಲ್ಲ, ನಮ್ಗೆ ಸಮಸ್ಯೆ ಏನಿಲ್ಲ.